ಡಿಸೆಂಬರ್ ಮೂವತ್ತೊಂದು. ಮೊದಲನೆಯ ವಾಚನ ಯೋಹಾನನು ಬರೆದ ಮೊದಲನೆಯ ಪತ್ರದಿಂದ ವಾಚನ. ನನ್ನ ಪ್ರಿಯ ಮಕ್ಕಳೇ, ಅಂತಿಮ ಕಾಲ ಸಮೀಪಿಸಿತು. ಕ್ರಿಸ್ತ ವಿರೋಧಿ ಬರುವನೆಂದು ನೀವು ಕೇಳಿದ್ದೀರಿ. ಈಗಾಗಲೇ ಅನೇಕ ಕ್ರಿಸ್ತ ವಿರೋಧಿಗಳು ತಲೆದೋರಿದ್ದಾರೆ. ಇದರಿಂದ ಅಂತಿಮ ಕಾಲ ಸನ್ನಿಹಿತವಾಯಿತೆಂದು ನಮಗೆ ತಿಳಿದು ಬರುತ್ತದೆ. ಈ ಕ್ರಿಸ್ತ ವಿರೋಧಿಗಳು ನಮ್ಮವರಾಗಿರಲಿಲ್ಲ. ಆದ ಕಾರಣ ಅವರು ನಮ್ಮನ್ನು ತೊರೆದರು. ಅವರು ನಮ್ಮವರೇ ಆಗಿದ್ದರೆ ನಮ್ಮೊಂದಿಗೆ ಇರುತ್ತಿದ್ದರು. ಆದರೆ ಅವರು ನಮ್ಮನ್ನು ತೊರೆದು ಹೋದರು. ಇದರಿಂದ ಕ್ರೈಸ್ತರೆನಿಸಿಕೊಳ್ಳುವವರೆಲ್ಲರೂ ನಮ್ಮವರಲ್ಲ ಎಂಬುದು ಸ್ಪಷ್ಟವಾಗಿ ಕಂಡುಬರುತ್ತದೆ. ನೀವಾದರೋ ಪರಿಶುದ್ಧವಾದವರಿಂದ ಅಭಿಷಿಕ್ತರಾಗಿದ್ದೀರಿ, ಸತ್ಯವನ್ನು ಅರಿತವರಾಗಿದ್ದೀರಿ. ನೀವು ಸತ್ಯವನ್ನು ಅರಿಯದವರೆಂದೇ ಭಾವಿಸಿ ನಾನು ಬರೆಯುತ್ತಿಲ್ಲ. ನೀವು ಸತ್ಯವನ್ನು ಅರಿತವರು, ಸತ್ಯದಿಂದ ಸುಳ್ಳು ಜನಿಸಿದೆ ಎಂಬುದನ್ನು ತಿಳಿದವರು. ಆದುದರಿಂದ ನಾನು ನಿಮಗೆ ಬರೆದಿದ್ದೇನೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಹರ್ಷಿಸಲಿ ಆಕಾಶವು, ಸಂತೋಷಿಸಲಿ ಭೂಲೋಕವು. ಹೊಸ ಗೀತೆಯನ್ನು ಹಾಡಿರಿ ಪ್ರಭುವಿಗೆ, ವಿಶ್ವವೆಲ್ಲವೂ ಹಾಡಲಿ ಆತನಿಗೆ. ಪ್ರಭುವಿಗೆ ಹಾಡಿರಿ, ಆತನ ನಾಮವನ್ನು ಕೊಂಡಾಡಿರಿ, ಆತನ ಮುಕ್ತಿ ಮಾರ್ಗವನ್ನು ಪ್ರತಿನಿತ್ಯವೂ ಸಾರಿರಿ. ಶ್ಲೋಕ. ಹರ್ಷಿಸಲಿ ಆಕಾಶವು, ಸಂತೋಷಿಸಲಿ ಭೂಲೋಕವು. ಹರ್ಷಿಸಲಿ ಆಕಾಶವು, ಸಂತೋಷಿಸಲಿ ಭೂಲೋಕವು, ಗರ್ಜಿಸಲಿ ಸಮುದ್ರವು ಮತ್ತು ಅದರಲ್ಲಿರುವುದೆಲ್ಲವೂ. ಉಲ್ಲಾಸಿಸಲಿ ಹೊಲಗದ್ದೆಗಳು, ಪೈರುಪಚ್ಚೆಗಳು, ಹರ್ಷಧ್ವನಿಗೈಯಲಿ ಕಾಡಿನ ಫಲ ವೃಕ್ಷಗಳು. ಶ್ಲೋಕ. ಹರ್ಷಿಸಲಿ ಆಕಾಶವು, ಸಂತೋಷಿಸಲಿ ಭೂಲೋಕವು. ಪ್ರಭುದರೆಗೆ ನ್ಯಾಯ ತೀರಿಸಲು ಬಂದೇ ಬರುವನು ಕರೆಯಾಗಿ, ಜಗಕ್ಕೂ ಜನತೆಗೂ ತೀರ್ಪಿಡುವನು ನೀತಿ ನಿಯಮನ ಅನುಸಾರವಾಗಿ. ಶ್ಲೋಕ. ಹರ್ಷಿಸಲಿ ಆಕಾಶವು, ಸಂತೋಷಿಸಲಿ ಭೂಲೋಕವು. ಘೋಷಣೆ. ಅಲೆಲೂಯಾ, ಅಲೆಲೂಯಾ. ಪವಿತ್ರ ದಿನವೊಂದು ಉದಯಿಸಿದೆ. ರಾಷ್ಟ್ರಗಳೇ, ಬಂದು ಸರ್ವೇಶ್ವರ ಸ್ವಾಮಿಯನ್ನು ಸ್ತುತಿಸಿರಿ. ಏಕೆಂದರೆ ಇಂದು ಪೃಥ್ವಿಯ ಮೇಲೆ ಅತಿಶಯವಾದ ಬೆಳಕೊಂದು ಪ್ರಕಾಶಿಸಿದೆ. ಅಲೆಲೂಯಾ.
ಯೋಹಾನರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಜಗತ್ತು ಉಂಟಾಗುವ ಮೊದಲೇ ದಿವ್ಯವಾಣಿ ಎಂಬುವರಿದ್ದರು. ಆ ದಿವ್ಯವಾಣಿ ದೇವರಾಗಿದ್ದರು. ಆ ದಿವ್ಯವಾಣಿ ದೇವರೊಂದಿಗೆ ಇದ್ದರು. ಅನಾದಿಯಿಂದಲೇ ಅವರು ದೇವರೊಂದಿಗೆ ಇದ್ದರು. ದಿವ್ಯವಾಣಿಯ ಮುಖಾಂತರವೇ ಸಮಸ್ತವೂ ಉಂಟಾಯಿತು. ಉಂಟಾದವುಗಳಲ್ಲಿ ಯಾವುದೂ ಆ ದಿವ್ಯವಾಣಿಯಿಂದಲ್ಲದೆ ಆದುದಲ್ಲ. ಆ ದಿವ್ಯವಾಣಿಯಲ್ಲಿ ಸಜೀವವಿತ್ತು.
ಆ ಜೀವವೇ ಮಾನವ ಜನಾಂಗದ ಜ್ಯೋತಿಯಾಗಿತ್ತು. ಆ ಜ್ಯೋತಿ ಕತ್ತಲಲ್ಲಿ ಪ್ರಕಾಶಿಸುತ್ತದೆ, ಕತ್ತಲಿಗರಿಗಾದರೂ ಅದನ್ನು ನಿಗ್ರಹಿಸಲಾಗಲಿಲ್ಲ. ದೇವರು ಒಬ್ಬ ವ್ಯಕ್ತಿಯನ್ನು ಕಳುಹಿಸಿದರು. ಆತನ ಹೆಸರು ಯೊವಾನ್ನ. ಈತನು ಸಾಕ್ಷಿ ಕೊಡಲು ಬಂದನು. ತನ್ನ ಮುಖಾಂತರ ಸರ್ವರು ವಿಶ್ವಾಸಿಸುವಂತೆ ಆ ಜ್ಯೋತಿಯನ್ನು ಕುರಿತು ಸಾಕ್ಷಿ ನೀಡಿದನು. ಈತನೇ ಜ್ಯೋತಿಯಾಗಿರಲಿಲ್ಲ, ಆ ಜ್ಯೋತಿಯನ್ನು ಕುರಿತು ಸಾಕ್ಷಿ ನೀಡಲೆಂದೇ ಬಂದವನು. ನಿಜವಾದ ಜ್ಯೋತಿ ಆ ದಿವ್ಯವಾಣಿಯೇ. ಮಾನವರೆಲ್ಲರನ್ನೂ ಬೆಳಗಿಸಲು ಲೋಕಕ್ಕೆ ಆಗಮಿಸಲಿದ್ದ ಜಗಜ್ಯೋತಿ ಅವರೇ. ದಿವ್ಯವಾಣಿ ಲೋಕದಲ್ಲಿ ಇದ್ದರು. ಅವರ ಮುಖಾಂತರವೇ ಲೋಕವು ಉಂಟಾಯಿತು. ಲೋಕವಾದರೂ ಅವರನ್ನು ಅರಿತುಕೊಳ್ಳದೆ ಹೋಯಿತು. ಅವರು ತಮ್ಮ ಸ್ವದೇಶಕ್ಕೆ ಬಂದರು. ಸಜ್ಜನರೇ ಅವರನ್ನು ಬರಮಾಡಿಕೊಳ್ಳದೆ ಹೋದರು. ಕೆಲವರಾದರೂ ಅವರನ್ನು ಬರಮಾಡಿಕೊಂಡರು. ಅಂಥವರಿಗೆ, ಅಂದರೆ ಅವರಲ್ಲಿ ವಿಶ್ವಾಸವಿಟ್ಟವರಿಗೆ, ದೇವರ ಮಕ್ಕಳಾಗುವ ಹಕ್ಕನ್ನು ಅವರು ಕೊಟ್ಟರು. ಅಂಥವರ ಜನನವು ರಕ್ತ ಸಂಬಂಧದಿಂದ ಅಲ್ಲ, ಶಾರೀರಿಕ ಇಚ್ಛೆಯಿಂದ ಅಲ್ಲ, ಮಾನವ ಸಹಜ ಬಯಕೆಯಿಂದಲೂ ಅಲ್ಲ, ದೇವರಿಂದಲೇ ಆದದ್ದು. ಆ ದಿವ್ಯವಾಣಿ ಮನುಷ್ಯ ಆದರು. ಮನುಷ್ಯನಾಗಿ ನಮ್ಮೊಡನೆ ವಾಸ ಮಾಡಿದರು. ಅವರ ಮಹಿಮೆಯನ್ನು ನಾವು ನೋಡಿದೆವು. ಪಿತನಿಂದ ಪಡೆದ ಆ ಮಹಿಮೆ ಏಕೈಕ ಪುತ್ರನಿಗೆ ಮೀಸಲಾದ ಮಹಿಮೆಯೇ ಎಂದೇ ಅವರು ಕೃಪಾವರದಿಂದಲೂ ಸತ್ಯದಿಂದಲೂ ಪರಿಪೂರ್ಣರಾಗಿದ್ದರು. ಯೊವಾನ್ನನು ಅವರನ್ನು ಕುರಿತು ಸಾಕ್ಷಿ ನುಡಿಯುತ್ತಾ, ಅವರು ನನ್ನ ಬಳಿಕ ಬಂದವರಾದರೂ ನನಗಿಂತ ಮೊದಲೇ ಇದ್ದವರು, ಆದುದರಿಂದ ಅವರು ನನಗಿಂತಲೂ ಶ್ರೇಷ್ಠರು ಎಂದು ನಾನು ಹೇಳಿದ್ದು ಅವರನ್ನು ಕುರಿತೇ ಎಂದು ಘೋಷಿಸಿದನು. ಅವರ ಪರಿಪೂರ್ಣತೆಯಿಂದ ನಾವೆಲ್ಲರೂ ಕೃಪಾವರದ ಮೇಲೆ ಕೃಪಾವರವನ್ನು ಪಡೆದಿದ್ದೇವೆ. ಧರ್ಮಶಾಸ್ತ್ರವನ್ನು ಮೋಶೆಯ ಮುಖಾಂತರ ಕೊಡಲಾಯಿತು. ಕೃಪಾವರ ಹಾಗೂ ಸತ್ಯವನ್ನಾದರೂ ಯೇಸು ಕ್ರಿಸ್ತರ ಮುಖಾಂತರ ಬಂದವು. ಯಾರು ಎಂದೂ ದೇವರನ್ನು ಕಂಡಿಲ್ಲ. ಪಿತನ ವಕ್ಷಸ್ಥಲದಲ್ಲಿರುವ ಸ್ವಂತ ದೇವರಾಗಿರುವ ಏಕೈಕ ಪುತ್ರನೇ ಅವರನ್ನು ತಿಳಿದು ತಿಳಿಯಪಡಿಸಿದ್ದಾರೆ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಹೇ ತಂದನಾನಿ ದಾನಿ ತಾನ ತಂದನಾನಿ ದಾನಿ ತಂದನ ತಂದನಾನಿ ದಾನಿ ದಾನ ತಾನೇ ನಾನ ತಾನೇ ನಾನ ತಂದನಾನಿ ದಾನಿ ದಾನ ತಂದನಾನಿ ದಾನಿ ತಂದನ ತಂದನಾನಿ ದಾನಿ ದಾನ. ಸ್ವರ್ಗದಿಂದ ಭುವಿಗೆ ಇಳಿದು ಬಂದ್ಯಾನ ಯೇಸು ಕಂದ ನಮ್ಮ ಹೃದಯ ತಟ್ಯಾನ. ಸ್ವರ್ಗದಿಂದ ಭುವಿಗೆ ಇಳಿದು ಬಂದ್ಯಾನ ಯೇಸು ಕಂದ ನಮ್ಮ ಹೃದಯ ತಟ್ಯಾನ. ದೀಪದಿಂದ ದೀಪ ಹಚ್ಚಾನ, ಪ್ರೀತಿಯಿಂದ ಪ್ರೀತಿ ಹಚ್ಚಾನ, ದುಃಖ ಅಳಿಸಿ ಸಂತೋಷ ತಂದ್ಯಾನ, ದುಃಖ ಅಳಿಸಿ ಸಂತೋಷ ತಂದ್ಯಾನ. ಸ್ವರ್ಗದಿಂದ ಭುವಿಗೆ ಇಳಿದು ಬಂದ್ಯಾನ ಯೇಸು ಕಂದ ನಮ್ಮ ಹೃದಯ ತಟ್ಯಾನ. ಮನುಷ್ಯನಾಗಿ ನಮ್ಮಲ್ಲಿ ವಾಸ ಮಾಡ್ಯಾನ, ಶಾಂತಿಯ ಅರಸನಾಗಿ ನಮ್ಮಲ್ಲಿ ಹುಟ್ಟ್ಯಾನ, ಜ್ಯೋತಿಯ ಕಿರಣವಾಗಿ ಬೆಳಕು ಚೆಲ್ಯಾನ, ಪಾಪಿ ಜನಕ್ಕೆ ರಕ್ಷಣೆ ಕೊಟ್ಯಾನ. ಮನುಷ್ಯನಾಗಿ ನಮ್ಮಲ್ಲಿ ವಾಸ ಮಾಡ್ಯಾನ, ಶಾಂತಿಯ ಅರಸನಾಗಿ ನಮ್ಮಲ್ಲಿ ಹುಟ್ಟ್ಯಾನ, ಜ್ಯೋತಿಯ ಕಿರಣವಾಗಿ ಬೆಳಕು ಚೆಲ್ಯಾನ, ಪಾಪಿ ಜನಕ್ಕೆ ರಕ್ಷಣೆ ಕೊಟ್ಯಾನ. ದೀಪದಿಂದ ದೀಪ ಹಚ್ಚಾನ, ಪ್ರೀತಿಯಿಂದ ಪ್ರೀತಿ ಹಂಚಾನ, ದುಃಖ ಅಳಿಸಿ ಸಂತೋಷ ತಂದ್ಯಾನ, ದುಃಖ ಅಳಿಸಿ ಸಂತೋಷ ತಂದ್ಯಾನ, ಸ್ವರ್ಗದಿಂದ ಭುವಿಗೆ ಇಳಿದು ಬಂದ್ಯಾನ, ಯೇಸು ಕಂದ ನಮ್ಮ ಹೃದಯ ತಟ್ಯಾನ. ಗೋದಲಲ್ಲಿ ತನ್ನ ಕರಗಳನ್ನು ಚಾಚ್ಯಾನ, ಪ್ರೀತಿಯ ಬುಗ್ಗೆಯಾಗಿ ನಮ್ಮಲ್ಲಿ ಬಾಳ್ಯಾನ, ದೇವರ ವಾಕ್ಯವನ್ನು ಎಲ್ಲೆಡೆ ಬಿತ್ಯಾನ, ಮನುಕುಲಕ್ಕೆ ಸಾಂತ್ವನ ನೀಡ್ಯಾನ. ಗೋದಲಲ್ಲಿ ತನ್ನ ಕರಗಳನ್ನು ಚಾಚ್ಯಾನ, ಪ್ರೀತಿಯ ಬುಗ್ಗೆಯಾಗಿ ನಮ್ಮಲ್ಲಿ ಬಾಳ್ಯಾನ, ದೇವರ ವಾಕ್ಯವನ್ನು ಎಲ್ಲೆಡೆ ಬಿತ್ಯಾನ, ಮನುಕುಲಕ್ಕೆ ಸಾಂತ್ವನ ನೀಡ್ಯಾನ. ದೀಪದಿಂದ ದೀಪ ಹಚ್ಚಾನ, ಪ್ರೀತಿಯಿಂದ ಪ್ರೀತಿ ಹಚ್ಚಾನ, ದುಃಖ ಅಳಿಸಿ ಸಂತೋಷ ತಂದ್ಯಾನ, ದುಃಖ ಅಳಿಸಿ ಸಂತೋಷ ತಂದ್ಯಾನ, ಸ್ವರ್ಗದಿಂದ ಭುವಿಗೆ ಇಳಿದು ಬಂದ್ಯಾನ, ಯೇಸು ಕಂದ ನಮ್ಮ ಹೃದಯ ತಟ್ಯಾನ, ಸ್ವರ್ಗದಿಂದ ಭುವಿಗೆ ಇಳಿದು ಬಂದ್ಯಾನ, ಯೇಸು ಕಂದ ನಮ್ಮ ಹೃದಯ ತಟ್ಯಾನ, ದೀಪದಿಂದ ದೀಪ ಹಚ್ಚಾನ, ಪ್ರೀತಿಯಿಂದ ಪ್ರೀತಿ ಹಚ್ಚಾನ, ದುಃಖ ಅಳಿಸಿ ಸಂತೋಷ ತಂದ್ಯಾನ, ದುಃಖ ಅಳಿಸಿ ಸಂತೋಷ ತಂದ್ಯಾನ, ಸ್ವರ್ಗದಿಂದ ಭುವಿಗೆ ಇಳಿದು ಬಂದ್ಯಾನ, ಯೇಸು ಕಂದ ನಮ್ಮ ಹೃದಯ ತಟ್ಯಾನ.